ಅಬ್ದುಲ್ ಕಲಾಂರವರು ಈ ದೇಶದ ಪ್ರಧಾನಮಂತ್ರಿ ಮಾಡಬೇಕು ಅಂಥೇಳಿ ಸೋನಿಯಾ ಗಾಂಧಿ ಅವರಿಗೆ ಆಹ್ವಾನಿಸಿದಾಗ, ನನಗೆ ಅಧಿಕಾರ ಮುಖ್ಯ ಅಲ್ಲ, ಈ ದೇಶದ ಭವಿಷ್ಯಕ್ಕೋಸ್ಕರ ಒಬ್ಬ ಆರ್ಥಿಕ ತಜ್ಞ ಬೇಕು ಅಂಥೇಳಿ ಮನಮೋಹನ್ ಸಿಂಗ್ ಅವ್ರನ್ನ ನೇಮಕ ಮಾಡಿ ಒಂದು ಪ್ರಧಾನಮಂತ್ರಿ ಸ್ಥಾನವನ್ನು ತ್ಯಾಗ ಮಾಡಿದಂಥ ಇತಿಹಾಸ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲೇ ಅತಿ ದೊಡ್ಡ ಇತಿಹಾಸವನ್ನು ಸೃಷ್ಟಿ ಮಾಡಿದ್ದನ್ನು ನಾವೆಲ್ಲ ಇಲ್ಲಿ ಸ್ಮರಿಸ್ಬೋದು.
ಬಹುಶಃ ಇಡೀ ಮನಮೋಹನ್ ಸಿಂಗರ ಜೀವನದಲ್ಲಿ ಎಂದಿಗೂ ಕೂಡ ಭ್ರಷ್ಟಾಚಾರದ ಒಂದು ಕುಪ್ಪು ಚುಕ್ಕೆಯನ್ನು ಕೂಡ ತಮ್ಮ ಮೈಮೇಲೆ ಅಂಟಿಸ್ಕೊಂಡವರಲ್ಲ. ಅವರು ಈ ದೇಶದ RBIನ ಡೈರೆಕ್ಟರ್ ಆಗಿ, ಗವರ್ನರ್ ಆಗಿ, ಅವರು ಫಿನಾನ್ಸ್ ಮಿನಿಸ್ಟರ್ ಆದ ನಂತರವೂ ಕೂಡ ತಾವು ಸೆಲ್ಫ್ ಡ್ರೈವ್ ಮಾರುತಿ 800 ಕಾರ್ನಲ್ಲಿ ಓಡಾಡ್ತಿದ್ದಂಥ ದೇಶ ಕಂಡಂಥ ಅತ್ಯಂತ ಸರಳ ನಾಯಕ ಮನಮೋಹನ್ ಸಿಂಗ್ ಅವರು.
ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ನ್ಯಾಯ ಸಿಗಬೇಕು ಅಂಥೇಳಿ ಹೋರಾಟ ಮಾಡಿದವರು, ಆಡಳಿತ ನಡೆಸಿದವರು ಮನಮೋಹನ್ ಸಿಂಗ್.
ಗಾಂಧಿ ಕುಟುಂಬವನ್ನು ತೇಜೋವಧೆ ಮಾಡೋದೊಂದೇ ತಮ್ಮ ಪರಮ ಗುರಿಯನ್ನು ಮಾಡ್ಕೊಂಡಿರ್ತಕ್ಕಂಥವರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಹಾದಿಯಲ್ಲಿ ದೇಶವನ್ನು ಕಟ್ಟುವ ನಿಟ್ಟಿನಲ್ಲಿ ಕೆಲಸಗಳು ಮಾಡಿದ್ರೆ ಒಳ್ಳೆಯದು ಅಂತ ನನಗನ್ಸುತ್ತೆ.
ಈ ದೇಶದ ಒಬ್ಬ ದೊಡ್ಡ ಆಸ್ತಿ, ಈ ದೇಶಕ್ಕೆ ಆಸ್ತಿ, ನಮ್ಮ ರಾಷ್ಟ್ರದ ಹಿರಿಯ ನಾಯಕರು, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಸೇವೆಯನ್ನು ಮಾಡಿದಂಥವ್ರನ್ನ 92ನೇ ವಯಸ್ಸಿನಲ್ಲಿ ಕಳ್ಕೊಂಡಿದ್ದೇವೆ. ಅಬ್ದುಲ್ ಕಲಾಂರವರು ಈ ದೇಶದ ಪ್ರಧಾನಮಂತ್ರಿ ಮಾಡಬೇಕು ಅಂಥೇಳಿ ಸೋನಿಯಾ ಗಾಂಧಿ ಅವರಿಗೆ ಆಹ್ವಾನಿಸಿದಾಗ, ನನಗೆ ಅಧಿಕಾರ ಮುಖ್ಯ ಅಲ್ಲ, ಈ ದೇಶದ ಭವಿಷ್ಯಕ್ಕೋಸ್ಕರ ಒಬ್ಬ ಆರ್ಥಿಕ ತಜ್ಞ ಬೇಕು ಅಂಥೇಳಿ ಮನಮೋಹನ್ ಸಿಂಗ್ ಅವ್ರನ್ನ ನೇಮಕ ಮಾಡಿ ಒಂದು ಪ್ರಧಾನಮಂತ್ರಿ ಸ್ಥಾನವನ್ನು ತ್ಯಾಗ ಮಾಡಿದಂಥ ಇತಿಹಾಸ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲೇ ಅತಿ ದೊಡ್ಡ ಇತಿಹಾಸವನ್ನು ಸೃಷ್ಟಿ ಮಾಡಿದ್ದನ್ನು ನಾವೆಲ್ಲ ಇಲ್ಲಿ ಸ್ಮರಿಸ್ಬೋದು. ಒಬ್ಬ ಸರಳತೆ, ಒಂದು ದೊಡ್ಡ ಹೆಸರು, ಒಂದು ಮಾತು ಕೂಡ ಭಾಳ ಮೃದುವಾದಂಥ ಮಾತು, ಯಾವಾಗಲೂ ಕೂಡ ಗಾಂಭೀರ್ಯತೆ, ಪ್ರಾಮಾಣಿಕತೆ, ಆಡಳಿತದಲ್ಲೂ ಕೂಡ ಈ ದೇಶವನ್ನು ಎಲ್ಲ ರಂಗದಲ್ಲೂ ಕೂಡ ಆಂತರಿಕವಾದ ವಿಚಾರ ಇರ್ಬೋದು, ಹೊರಗಡೆ ದೇಶಗಳ ಜೊತೆ ಇರೋಂಥ ಒಂದು ಸಂಬಂಧ ಇರ್ಬೋದು, ಮತ್ತು ಅವರ ಕಾಲದಲ್ಲಿ ಕೊಟ್ಟಂಥ ಅನೇಕ ಕಾಯ್ದೆಗಳು. ಇವತ್ತು ನಾವೇನು ಬಡವರಿಗೋಸ್ಕರ ಮನ್ರೇಗಾ ಅಂತ ಏನು ನಾವು ನಮ್ಮ ಹಳ್ಳೀಲಿ ಗ್ರಾಮೀಣ ಪ್ರದೇಶದ ಬದುಕಿನಲ್ಲಿ ಉದ್ಯೋಗ ಗ್ಯಾರಂಟಿಯನ್ನು ಸೃಷ್ಟಿ ಮಾಡಿದ್ದೇವೆ. ಒಬ್ಬ ಆರ್ಥಿಕ ತಜ್ಞ ಬಡವರ ಬದುಕಿನ ಬಗ್ಗೆ ಒಂದು ರೂಪವನ್ನು ಕಲಿಸ್ಕೊಟ್ಟಂಥ ಒಬ್ಬ ಹಿರಿಯ ನಮ್ಮ ನಾಯಕರು. ಜೊತೆಗೆ right to education, right to information, ಯಾರು ಇದಕ್ಕಿನ್ನ ಇನ್ಯಾರು ಈ ದೇಶಕ್ಕೆ ಇಂಥ ಕಾಯ್ದೆಗಳನ್ನು ಕೊಟ್ಟು, ಆಹಾರ ಭದ್ರತೆ ಕಾಯ್ದೆ, ಇದನ್ನೆಲ್ಲ ಕೂಡ ಅವರ ವಿಚಾರ ನಾವೇನಾದ್ರು ಮಾತಾಡ್ಕೊಂಡು ಹೋದರೆ ಎಷ್ಟು ಗಂಟೆಗಳು ಬೇಕಾದ್ರೂ ಚರ್ಚೆ ಮಾಡಲಿಕ್ಕೆ ಅವಕಾಶ ಇದೆ.
ಎಲ್ಲ ವರ್ಗದ ಜನರಿಗೆ ಇವತ್ತು ರೈತರಿಂದ ಹಿಡಿದು ರೈತರಿಗೆ ಸಾಲ ಮನ್ನಾ ಮಾಡಿದಂಥ ಒಂದು ದೊಡ್ಡ ಇತಿಹಾಸ ಸೃಷ್ಟಿ ಮಾಡಿ, ಅದು ನ್ಯಾಷನಲೈಸ್ ಬ್ಯಾಂಕಲ್ಲಿ ನಾವು ಬರೀ ಬೇರೆಯವ್ರಿಗೆ ಮಾತ್ರ ನಾವು ಮನ್ನಾ ಮಾಡೋದಲ್ಲ, ರೈತರಿಗೂ ಕೂಡ ನಾವು ಸಹಾಯ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡೋದನ್ನು ನಾವು ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ವಿಶೇಷವಾಗಿ ನಗರಗಳಿಗೂ ಕೂಡ ಜವಾಹರ್ಲಾಲ್ ನೆಹರು ಅವರ ಹೆಸರಿನಲ್ಲಿ ನರಮ್ ಅಂತೇಳಿ ಒಂದು ಕಾರ್ಯಕ್ರಮವನ್ನೇ ರೂಪಿಸಿ ಬೆಂಗಳೂರು ಈ ನಮ್ಮ ರಾಜ್ಯಕ್ಕೆ ನೀವು ನಾನು ಹೇಳೋದಾದರೆ ಎಲೆಕ್ಟ್ರಾನಿಕ್ ಸಿಟಿಯಿಂದ ಫ್ಲೈಓವರು, ನೆಲಮಂಗಲದಿಂದ ಫ್ಲೈಓವರು, ಏರ್ಪೋರ್ಟಿಂದ ಫ್ಲೈಓವರು, ನಮ್ಮ ಇದ್ರ ರೋಡು, ಕೋಲಾರ ರೋಡು, ಇವೆಲ್ಲ ಕೂಡ ಬೆಂಗಳೂರು ನಗರಕ್ಕೆ ಇಷ್ಟು ನೀವು ಶಕ್ತಿ ಕೊಡ್ತಾ ಇದ್ದೀರಿ, ಇಷ್ಟು ಆರ್ಥಿಕವಾದಂಥ ಸಹಾಯ ಮಾಡ್ತಾ ಇದ್ದೀರಿ ಬೆಂಗಳೂರು ನಗರಕ್ಕೆ ಅಂಥೇಳಿ ಅತಿ ಹೆಚ್ಚು ಬೆಂಗಳೂರು ನಗರವನ್ನು, ಕರ್ನಾಟಕ ರಾಜ್ಯವನ್ನು ಪ್ರೀತಿ ಮಾಡಿದಂಥ ನಮ್ಮ ಪ್ರಧಾನಮಂತ್ರಿಗಳನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಭಾಳ ಜನ ಗೊತ್ತಿಲ್ಲ, ಮನಮೋಹನ್ ಸಿಂಗ್ರು ಬಹಳ ಬಡತನದಲ್ಲಿ ಓದಿ ಬೆಳೆದಂಥ ಒಬ್ಬ ಬಾಲಕನಾಗಿದ್ದರು. ತಮ್ಮ ಬಾಲ್ಯ ಜೀವನದಲ್ಲೇ ತನ್ನ ಅಜ್ಜಿ ಮನೆಯಲ್ಲಿ ಕತ್ತಲಾದಂಥ ಸಂದರ್ಭದಲ್ಲಿ ಬೀದಿ ದೀಪಗಳಲ್ಲಿ ಕೂತು ಓದಿ ಆ ಮನುಷ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೊಡ್ಡ ಖ್ಯಾತಿಯನ್ನು ಪಡ್ಕೊಂಡ್ರು. ಮನಮೋಹನ್ ಸಿಂಗ್ ಅಂದರೆ ಒಂದು ಬೆಂಚ್ ಮಾರ್ಕನ್ನು ಸೆಟ್ ಮಾಡಿದರು. ಜಗತ್ತಿನ ಯಾವ ವಿಶ್ವವಿದ್ಯಾಲಯದಲ್ಲಿ ಮನಮೋಹನ್ ಸಿಂಗ್ ಅವ್ರಿಗೆ ಒಂದು ಡಿಗ್ರಿ ಇಲ್ಲ ಅಥವಾ ಅವ್ರದ್ದೊಂದು ಪೇಪರ್ ಸಬ್ಮಿಟ್ ಆಗಿಲ್ಲ, ಅದು ಜಗತ್ತಿನ ಪ್ರೆಸ್ಟೀಜಿಯಸ್ ಯೂನಿವರ್ಸಿಟಿನೇ ಅಲ್ಲ ಅನ್ನುವಷ್ಟರ ಮಟ್ಟಿಗೆ ಮನಮೋಹನ್ ಸಿಂಗರು ತಮ್ಮ ಹೆಸರನ್ನು ಇತಿಹಾಸದಲ್ಲಿ ದಾಖಲಿಸಿದ್ದಾರೆ. ಅಂಥ ಒಂದು ಶ್ರೇಷ್ಠ ವ್ಯಕ್ತಿತ್ವ ಮನಮೋಹನ್ ಸಿಂಗ್ದಾಗಿತ್ತು. ಬಹುಶಃ ಇಡೀ ಮನಮೋಹನ್ ಸಿಂಗರ ಜೀವನದಲ್ಲಿ ಎಂದಿಗೂ ಕೂಡ ಭ್ರಷ್ಟಾಚಾರದ ಒಂದು ಕುಪ್ಪು ಚುಕ್ಕೆಯನ್ನು ಕೂಡ ತಮ್ಮ ಮೈಮೇಲೆ ಅಂಟಿಸ್ಕೊಂಡವರಲ್ಲ. ಅವರು ಈ ದೇಶದ RBIನ ಡೈರೆಕ್ಟರ್ ಆಗಿ, ಗವರ್ನರ್ ಆಗಿ, ಅವರು ಫಿನಾನ್ಸ್ ಮಿನಿಸ್ಟರ್ ಆದ ನಂತರವೂ ಕೂಡ ತಾವು ಸೆಲ್ಫ್ ಡ್ರೈವ್ ಮಾರುತಿ 800 ಕಾರ್ನಲ್ಲಿ ಓಡಾಡ್ತಿದ್ದಂಥ ದೇಶ ಕಂಡಂಥ ಅತ್ಯಂತ ಸರಳ ನಾಯಕ ಮನಮೋಹನ್ ಸಿಂಗ್ ಅವರು. ಆದರೆ ಇಷ್ಟೆಲ್ಲ ಗರಿಗಳನ್ನು ತಮ್ಮ ಮುಡಿಯ ಮೇಲೆ ಹಚ್ಕೊಂಡಿದ್ದಂಥ ಮನಮೋಹನ್ ಸಿಂಗ್ ಅವರು ತಮ್ಮ ಇಡೀ ವಯಸ್ಸಿನಲ್ಲಿ ಬಹುಶಃ ಅವರು ಈ ದೇಶಕ್ಕೆ ಅದ್ಭುತಗಳನ್ನು ಕೊಟ್ಟು ಈ ದೇಶದ ಪ್ರಧಾನಮಂತ್ರಿಗಳಾಗಿ 2 ಬಾರಿ ಭಾರತ ದೇಶದ ಪ್ರಧಾನಮಂತ್ರಿಗಳಾದವರು. ಬಹುಶಃ ಪಂಡಿತ್ ನೆಹರು ಅವರ ನಂತರ ಮತ್ಯಾರಾದರೂ ಈ ದೇಶ ಕಂಡಂಥ ಅತ್ಯಂತ ಶ್ರೇಷ್ಠ ಪ್ರಧಾನಮಂತ್ರಿಗಳು, ಈ ದೇಶಕ್ಕೆ, ಈ ದೇಶದ ರಿಪೋರ್ಟ್ ಕಾರ್ಡಲ್ಲಿ ಅವರ ಹೆಸರು ಡಿಸ್ಟಿಂಕ್ಷನ್ ದಾಟಿದೆ ಅಂತ ಹೇಳೋದಾದರೆ ನೆಹರು ಅವರ ನಂತರ ಅದು ಮನಮೋಹನ್ ಸಿಂಗ್ ಅವರು ಮಾತ್ರ ಅನ್ನೋದನ್ನು ಬಹುಶಃ ಪ್ರತಿಯೊಬ್ಬ ಭಾರತೀಯ ಮನಗಾಣಬೇಕು. ಮನಮೋಹನ್ ಸಿಂಗ್ ತಾವು ಹಸಿವಿನಲ್ಲಿ ಬೆಳೆದರು, ಹೀಗಾಗಿ ಈ ದೇಶದ ಜನರಿಗೆ ಫುಡ್ ಸೆಕ್ಯೂರಿಟಿ ಬಿಲ್ಲನ್ನು ಜಾರಿ ಮಾಡಿದರು. ಈ ದೇಶದ ಆರ್ಥಿಕತೆಯ ಪರಿಸ್ಥಿತಿ ತುಂಬ ಚೆನ್ನಾಗಿ ಗೊತ್ತಿದ್ದಂಥ ಮನಮೋಹನ್ ಸಿಂಗ್ ಅವರು ನರೇಗಾದಂಥ ಯೋಜನೆಯನ್ನು ತಗೊಂಡು ಬಂದು ಬಡತನದ ರೇಖೆಗಿಂತಲೂ ಕಡಿಮೆ ಕೋಟಿಗಟ್ಟಲೆ ಇದ್ದಂಥ ಜನರನ್ನ, ಕೋಟ್ಯಾಂತರ ಜನರನ್ನ ಬಡತನ ರೇಖೆಗಿಂತ ಮೇಲೆ ಏರಿಸಿದಂಥ ಕೀರ್ತಿಗೆ ಮನಮೋಹನ್ ಸಿಂಗ್ರೇ ಭಾಜನರಾದರು.
ಮನಮೋಹನ್ ಸಿಂಗ್ರು ಬಹುಶಃ ರೈತರ ಸಾಲವನ್ನು ಮನ್ನಾ ಮಾಡಿದರು. ಯಾವ ಪ್ರಧಾನಮಂತ್ರಿ ರೈತರ ಸಾಲ ಮನ್ನಾ ಮಾಡೋದಕ್ಕೆ ಇವತ್ತು ಸಾಧ್ಯ ಆಗಲೇ ಇಲ್ಲ ನಮ್ಮ ಪ್ರಧಾನಮಂತ್ರಿಗಳಿಗೆ. ಆದರೆ ಮನಮೋಹನ್ ಸಿಂಗ್ರು ಅವ್ರು ರೈತರ ಸಾಲವನ್ನು ಮನ್ನಾ ಮಾಡಿದರು. ಮನಮೋಹನ್ ಸಿಂಗ್ರು ಭಾರತ ದೇಶದ ಡಿಫೆನ್ಸನ್ನು ಭದ್ರಪಡಿಸೋದಕ್ಕೋಸ್ಕರ ಅಪಾರವಾದಂಥ ಫಂಡ್ಗಳನ್ನು ಕೊಟ್ಟರು. ಅವತ್ತಿನ ನೀವು ಬಜೆಟನ್ನು ನೋಡಿದ್ರೆ, ಅವತ್ತಿನ ಬಜೆಟ್ಗೂ ಇವತ್ತಿನ ಬಜೆಟ್ಗೂ ಗಮನಿಸಿದ್ರೆ ನಿಮಗೆ ಮನಮೋಹನ್ ಸಿಂಗ್ ಕೊಡ್ತಿದ್ದಂಥ budget was a high budget for the defence. ಈ ರೀತಿಯಾಗಿ ಮನಮೋಹನ್ ಸಿಂಗರ ಕಾಲದಲ್ಲಿ ಚಂದ್ರಯಾನ ಮಾಡಿದ್ವಿ, ಮನಮೋಹನ್ ಸಿಂಗರ ಕಾಲದಲ್ಲಿ ಮಂಗಳಯಾನ ಮಾಡಿದ್ವಿ, ಮನಮೋಹನ್ ಸಿಂಗರ ಕಾಲದಲ್ಲಿ ಭಾರತ ದೇಶದ ಗಡಿಗಳು ಅತ್ಯಂತ ಸುಭದ್ರವಾದಂಥ ಗಡಿಗಳಾದವು. ಮನಮೋಹನ್ ಸಿಂಗರ ಕಾಲದಲ್ಲಿ ಈ ದೇಶದ ಆರ್ಥಿಕತೆ ಜಗತ್ತಿನ ಶ್ರೇಷ್ಠ ಆರ್ಥಿಕತೆಗಳ ಸಾಲಿನಲ್ಲಿ ನಿಂತು. ಮನಮೋಹನ್ ಸಿಂಗರ ಕಾಲದಲ್ಲಿ ಅಮೆರಿಕಾ ದೇಶದ ಪಾರ್ಲಿಮೆಂಟಲ್ಲಿ ಮನಮೋಹನ್ ಸಿಂಗ್ರು ಎದ್ದು ಮಾತನಾಡ್ಲಿಕ್ಕೆ ಹೋದಾಗ ಇಡೀ ಸಂಸತ್ತು ಎದ್ದು ನಿಂತು ಮನಮೋಹನ್ ಸಿಂಗರನ್ನ ಸ್ವಾಗತಿಸಿದ್ದನ್ನು ಇತಿಹಾಸ ಕಂಡಿದೆ. ಮನಮೋಹನ್ ಸಿಂಗ್ರು ಬಹುಶಃ ಭಾರತ ದೇಶದ ಆರ್ಥಿಕತೆಯನ್ನು ಮಾತ್ರ ಅಲ್ಲ, ಇಡೀ ಜಗತ್ತಿನ ಆರ್ಥಿಕತೆಯನ್ನು ಸುಧಾರಿಸಬಲ್ಲ ಒಬ್ಬ ಮಹಾಜ್ಞಾನಿ ಅನ್ನುವಂಥ ಮಾತನ್ನು ಒಬಾಮಾ ಅವರು ಮನಮೋಹನ್ ಸಿಂಗ್ರ ಬಗ್ಗೆ ಮಾತನಾಡ್ತಾರೆ. Manmohan Singh, Singh is king ಅನ್ನುವಂಥ ಒಂದು ಮಾತಿಗೆ ಒಂದು ರೀತಿಯ ಪರ್ಯಾಯವಾಗಿ ನಿಂತಹ ಒಂದು ದೊಡ್ಡ ವ್ಯಕ್ತಿತ್ವ. ಹೀಗಾಗಿ ಇಂಥ ಮನಮೋಹನ್ ಸಿಂಗರನ್ನ ಕಳ್ಕೊಂಡು ಇವತ್ತು ಭಾರತ ಮಾತೆ ದುಃಖಿತಳಾಗಿದ್ದಾಳೆ. ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ನಾಳೆ ಇಡೀ ದೇಶದ ಕಾಂಗ್ರೆಸ್ ಬೆಳಗಾವಿಯಲ್ಲಿ ಸೇರಿ ಗಾಂಧೀಜಿಯವರು 100 ವರ್ಷ ಆದಂಥ ಸಂದರ್ಭದಲ್ಲಿ ಅವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡಂಥ 100 ವರ್ಷದ ಸಂದರ್ಭವನ್ನು ಸಂಭ್ರಮಾಚರಣೆ ಮಾಡಬೇಕು ಅನ್ನುವಂಥ ಉತ್ಸಾಹದಲ್ಲಿದ್ದಂಥ ಕಾಲದಲ್ಲಿ ಮನಮೋಹನ್ ಸಿಂಗ್ ಅವರು ನಮ್ಮನ್ನು ತೊರೆದಿರೋದ್ರಿಂದ ಇಡೀ ಕಾಂಗ್ರೆಸ್ಸಿಗೆ, ಇಡೀ ಭಾರತ ದೇಶಕ್ಕೆ, ಇಡೀ ದೇಶದ ಪ್ರಜ್ಞಾವಂತ ಯುವ ಸಮುದಾಯಕ್ಕೆ ಇದೊಂದು ಬಹಳ ದುಃಖದ ಕ್ಷಣ ಅಂತ ನಾನು ಹೇಳ್ತೇನೆ. ಮನಮೋಹನ್ ಸಿಂಗರು ಮತ್ತೆ ಇದೇ ನೆಲದಲ್ಲಿ ಹುಟ್ಟು ಬರಲಿ, ತಾಯಿ ಭಾರತೀಯ ಸೇವೆ ಮಾಡೋದಕ್ಕೆ ತಾಯಿ ಭಾರತೀಯ ಮಗನಾಗಿ ಮತ್ತೆ ಈ ಮಣ್ಣಿಂದ ಮೇಲೆದ್ದು ಬರಲಿ ಅಂತ ಕೇಳ್ತಾ, Singh is king, Singh is king, Singh is king.
ರಾಷ್ಟ್ರದ ಶ್ರೇಷ್ಠ ನಾಯಕರಲ್ಲೊಬ್ಬರಾದಂಥ ಮನಮೋಹನ್ ಸಿಂಗ್ರವರನ್ನು ನಾವು ಇವತ್ತು ಕಳೆದುಕೊಂಡಿದ್ದೇವೆ. ಜನಸಾಮಾನ್ಯರನ್ನು ಸಿಂಗ್ is king ಅನ್ನುವ ಆ ಖ್ಯಾತಿಗೆ ಏರಿದವರು ಮನಮೋಹನ್ ಸಿಂಗ್. ರಾಷ್ಟ್ರವನ್ನು ಬಡರಾಷ್ಟ್ರದ ಪಟ್ಟಿಯಿಂದ ಮೇಲೆತ್ತಿ ಜಗತ್ತಿನ 5 ಅತ್ಯಂತ ಸಂಪದ್ಭರಿತ ರಾಷ್ಟ್ರಗಳಲ್ಲಿ ಒಂದು ಅಂಥೇಳಿ ಭಾರತವನ್ನು ಮಾಡಿರ್ತಕ್ಕಂಥ ಶಿಲ್ಪಿ ಯಾರಾದರೂ ಇದ್ದರೆ ಅದು ಮನಮೋಹನ್ ಸಿಂಗ್. ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ನ್ಯಾಯ ಸಿಗಬೇಕು ಅಂಥೇಳಿ ಹೋರಾಟ ಮಾಡಿದವರು, ಆಡಳಿತ ನಡೆಸಿದವರು ಮನಮೋಹನ್ ಸಿಂಗ್. ಮನಮೋಹನ್ ಸಿಂಗ್ ಕೇವಲ ದೇಶದ ಶ್ರೇಷ್ಠ ಆರ್ಥಿಕ ತಜ್ಞ ಅಲ್ಲ, ಜಗತ್ತಿನ ಶ್ರೇಷ್ಠ ಆರ್ಥಿಕ ತಜ್ಞ ಅವರಾಗಿದ್ದರು. ನರೇಗಾದಂಥ ಯೋಜನೆ, right to food, right to education, right to information, ಇವೆಲ್ಲವುಗಳನ್ನು ನಮ್ಮ ದೇಶಕ್ಕೆ ನೀಡಿದಂಥ ಮಹಾನ್ ಮುತ್ಸದ್ದಿ ಮನಮೋಹನ್ ಸಿಂಗ್ ಅವರು. ಅವರ ಅಗಲುವಿಕೆ ನಮ್ಮ ದೇಶಕ್ಕೆ ಭಾಳ ದೊಡ್ಡ ಹಾನಿಯನ್ನು ಮಾಡಿದೆ.
ನನಗೆ 14ನೆಯ ಲೋಕಸಭೆಯಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಜಿಯವರ ಜೊತೆ ಕೆಲಸ ಮಾಡುವಂತಹ ಅವಕಾಶ ಸಂಸದೆಯಾಗಿ ಈ ನಾಡು ನನಗೆ ಕೊಟ್ಟಿತ್ತು. 2004ರಲ್ಲಿ ಅನಿರೀಕ್ಷಿತವಾಗಿ ಭಾರತ ದೇಶದಲ್ಲಿ ಅವತ್ತಿನ ಕಾಲದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರ ಚುನಾವಣೆಯನ್ನೇ ನಡೆಸ್ತು. ಫೀಲ್ ಗುಡ್ ಫ್ಯಾಕ್ಟರ್ ಮತ್ತು ಇಂಡಿಯಾ ಶೈನಿಂಗ್ ಅನ್ನುವ ಘೋಷವಾಕ್ಯದಲ್ಲಿ NDA ಚುನಾವಣೆಗೆ ಹೋಗಿತ್ತು. ಅವತ್ತಿನ ಕಾಲದಲ್ಲಿ ಕಾಂಗ್ರೆಸ್ನ ಎದುರು ರಾಜೀವ್ ಗಾಂಧಿಯವರನ್ನು, ಇಂದಿರಾ ಗಾಂಧಿಯವರನ್ನು, ರಾಜೇಶ್ ಪೈಲಟ್ರನ್ನು ಮತ್ತು ಮಾಧವರಾವ್ ಸಿಂಧ್ಯಾ ಅಂತ ಎಲ್ಲ ದಿಗ್ಗಜ ನಾಯಕರನ್ನು ಕಳೆದುಕೊಂಡಂಥ ಕಾಂಗ್ರೆಸ್ಗೆ ನಾಯಕತ್ವದ ಕೊರತೆ ಎದುರಾಗಿತ್ತು. ಅದೇ ಸಂದರ್ಭದಲ್ಲಿ BJPಯವರು ಸೋನಿಯಾ ಗಾಂಧೀಜಿಯವರನ್ನು ವಿದೇಶಿ ಮಹಿಳೆ ಎನ್ನುವಂತಹ ವಿಷಯವನ್ನು ತಗೊಂಡು ಭಾವನಾತ್ಮಕವಾಗಿ ಒಂದು ಭೇದ ಭಾವ ಹುಟ್ಟಿಸುವಂಥ ಒಂದು ಚುನಾವಣೆ, ಅಂದರೆ ಕಾಂಗ್ರೆಸ್ಗೆ ಅತ್ಯಂತ ಅಗ್ನಿ ಪರೀಕ್ಷೆಯ ಕಾಲ ಅದಾಗಿತ್ತು. ಅಂಥ ಸಂದರ್ಭದಲ್ಲಿ ದೇಶ ಜನತೆ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷದಲ್ಲಿ ನಂಬಿಕೆಯನ್ನು ಇಟ್ಟು UPA ಅಂತ ಏನು ಕರಿತೀವಿ, ಮಿತ್ರ ಪಕ್ಷಗಳ ಜೊತೆ ಅಧಿಕಾರವನ್ನು ಕೊಟ್ಟರು, ಬಹುಮತವನ್ನು. ಆ ಸಂದರ್ಭದಲ್ಲಿ ಯಾರು ಪ್ರಧಾನಿ ಆಗಬೇಕು ಅಂತ ಬಂದಾಗ ಇಡೀ ಕಾಂಗ್ರೆಸ್ನ ಬಹುಮತದ ಸಂಸದರೆಲ್ಲ ಶ್ರೀಮತಿ ಸೋನಿಯಾ ಗಾಂಧಿಯವರೇ ಆಗಬೇಕು, ಯಾಕಂದರೆ ಅಂಥ ಕಠಿಣ ಪರಿಸ್ಥಿತಿಯಲ್ಲಿ ಪಕ್ಷವನ್ನು ಅವರು ಮುನ್ನಡೆಸಿದ್ದಾರೆ. PV ನರಸಿಂಹರಾಯರ ನಂತರ ದೇಶ ಕಾಂಗ್ರೆಸ್ ಪಕ್ಷ ತುಂಬ ಶಿಥಿಲವಾಗಿತ್ತು, ವಿಕ್ಟ್ರಿಯನ್ನು ತಂದುಕೊಟ್ಟಿದ್ದಾರೆ. ಹಾಗಾಗಿ ಶ್ರೀಮತಿ ಸೋನಿಯಾ ಗಾಂಧಿಯವರೇ ಪ್ರಧಾನಿ ಆಗಬೇಕು ಅನ್ನುವಂಥ ತೀರ್ಮಾನಕ್ಕೆ ಕಾಂಗ್ರೆಸ್ನ ಸಂಸದರಾದಂಥ ನಾವೆಲ್ಲರೂ ಸಹ ಬಂದಿದ್ವಿ. ಆದರೆ ಶ್ರೀಮತಿ ಸೋನಿಯಾಜಿಯವರು ಅವತ್ತು ದೇಶದ ಒಂದು ಹಿತದೃಷ್ಟಿಯಿಂದ ಮತ್ತು ಆರ್ಥಿಕತೆ ನಿಮಗೆ ಗೊತ್ತಿದೆ, ಅದಕ್ಕೆ ಹಿಂದೆ ಇದ್ದಂಥ ಪ್ರಧಾನಿಗಳು ದೇಶದ ಚಿನ್ನವನ್ನು ಅಡ ಇಟ್ಟು ಆರ್ಥಿಕತೆ ಅಷ್ಟೊಂದು ಕುಸಿದೋಗಿತ್ತು. ಅಂಥ ಒಂದು ಶಿಥಿಲ ಆರ್ಥಿಕತೆಯನ್ನು ಮುಂದೆ ತರುವಂಥ ಸವಾಲುಗಳಿದ್ದಂಥ ಸಂದರ್ಭದಲ್ಲಿ PV ನರಸಿಂಹರಾಯರ ಒಂದು ಸಂಪುಟದಲ್ಲಿ ಆರ್ಥಿಕ ತಜ್ಞರಾಗಿದ್ದಂತಹ ಡಾಕ್ಟರ್ ಮನಮೋಹನ್ ಸಿಂಗರು, ವಿಶ್ವದ ಆರ್ಥಿಕ ಚಿಂತನೆಯ ಒಂದು ಹರಿಕಾರರೇನಿದ್ದಾರೆ, ಅವರನ್ನು ಪ್ರಧಾನಿಯನ್ನಾಗಿ ಮಾಡುವ ಮೂಲಕ ಒಂದು ದಿಟ್ಟತನದ ನಿರ್ಧಾರವನ್ನು ತಗೊಂಡ್ರು. ಆ ನಂತರದಲ್ಲಿ RTI act, ಇವತ್ತೇನು ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ ಇರ್ಬೋದು, ಆಧಾರ್ ಕಾರ್ಡ್ ಇರಬಹುದು, ಆಮೇಲೆ ತುಂಬ ಅನೇಕ ಅನೇಕ ರೈತರ ಸಾಲ 71,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ದಿರಬಹುದು, ಮುಕ್ತ ಆರ್ಥಿಕ ನೀತಿ ಇರಬಹುದು, ಗ್ಯಾಸ್ ಸಿಲಿಂಡರ್ಗಳನ್ನು ಕೊಡ್ತಕ್ಕಂಥ ಒಂದು ಇದಿರಬಹುದು. ಹೀಗೆ ಜನಸಾಮಾನ್ಯರಿಗೆ ಬೇಕಾದಂಥ ಒಂದು ಅದ್ವಿತೀಯ ತೀರ್ಮಾನಗಳನ್ನು ತೆಗೆದುಕೊಳ್ಳೋದ್ರ ಜೊತೆಗೆ ಆರ್ಥಿಕತೆಯನ್ನು ಸರಿಯಾದ ಒಂದು ದೃಢವಾದ ಒಂದು ಸ್ಥಾನಕ್ಕೆ ತಂದು ನಿಲ್ಲಿಸೋದ್ರಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದರು. ನನಗೆ ಈ ಸಂದರ್ಭದಲ್ಲಿ ಒಂದು ನೋವಿನ ವಿಚಾರ ಏನಂದರೆ, ಇವತ್ತು BJPಯವರು ಶ್ರೀಮತಿ ಸೋನಿಯಾ ಗಾಂಧಿಯವರು ಒಂದು ಬಾರಿ ಅಲ್ಲ, ಎರಡು ಬಾರಿ ಅವರನ್ನು ಪ್ರಧಾನಿಯನ್ನಾಗಿ ಮಾಡಿದ್ದು. ಇವತ್ತು ಪ್ರಧಾನ ಪಟ್ಟ ಒಂದು ಪ್ಲಾಸ್ಟಿಕ್ ಚೇರ್ ಬಿಡೋದಕ್ಕೂ ರಾಜಕಾರಣದಲ್ಲಿ ಎಷ್ಟೊಂದು ಫೈಟ್ ಮಾಡೋದು ತಾವು ನೋಡ್ತೀರಿ. ಆದರೆ ಒಂದು ಅವರನ್ನು UPA 1 ಮತ್ತು UPA 2 2004ರಿಂದ 2014ರ ತನಕ ಎರಡು ಬಾರಿ ಪ್ರಧಾನಿಗಳನ್ನಾಗಿ ಮಾಡುವ ಮೂಲಕ ಒಂದು ದೇಶಕ್ಕೆ ಅವರು ಭಾರಿ ಒಂದು ಕೊಡುಗೆಯನ್ನು ಕೊಟ್ಟರು. ಆದರೆ ಸದಾಕಾಲ ಅವರು ಮೂಲತಃ ಒಂದು ಕೃತಿಯಲ್ಲಿ ನಂಬಿಕೆ ಇಟ್ಟಿದ್ದಂಥವ್ರು, ಮಾತು ಕಡಿಮೆ ನಮ್ಮ ಪ್ರಧಾನಿಗಳು. ಅವರನ್ನು ಟೀಕೆ ಮಾಡೋದಕ್ಕೆ, ಸೋನಿಯಾ ಗಾಂಧಿ ಅವರನ್ನು ತೇಜೋವಧೆ ಮಾಡೋದಕ್ಕೆ, ರಾಹುಲ್ ಗಾಂಧಿ ಅವರನ್ನು ತೇಜೋವಧೆ ಮಾಡೋದಕ್ಕೆ ಅವರ ಪ್ರಧಾನಿ ಪಟ್ಟವನ್ನು ತುಂಬ ಹೀಗಳೆದು ಮಾತನಾಡಿದಂಥ ನೀಚತನದ ಒಂದು ರಾಜಕಾರಣವನ್ನು ನಾವು ಅವತ್ತು ನೋಡಿದ್ವಿ. ಭಾಳ ನೋವಿನ ವಿಚಾರ. ಎರಡನೇದು, ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಬೇಕಾದಷ್ಟು ಸಾರಿ ರಾಹುಲ್ ಗಾಂಧಿ ಅವರು ಸಂಪುಟದೊಳಗಡೆ ಇರಬೇಕು ಅಂದರೂ ಸಹ ಇವರ ವಿಷದ ಪ್ರಚಾರ ಹೇಗಿತ್ತು ಅಂದರೆ, ಓ ಏನೋ ಗಾಂಧಿ ಕುಟುಂಬ ಇವರನ್ನು ನಿಯಂತ್ರಣ ಮಾಡ್ತಾ ಇದೆ, ಇವರಿಗೆ ಬ್ರೇಕ್ ಆಗ್ತಾ ಇದೆ ಅನ್ನುವ ರೀತಿಯಲ್ಲಿ ಯಾವ ಕ್ಯಾರೆಕ್ಟರ್ ಅಸಸಿನೇಷನ್ ಮಾಡಿದ್ರು. ರಾಹುಲ್ ಗಾಂಧಿ ಅವರು ಯಾವತ್ತೂ ಕುರ್ಚಿಗೆ ಅಂಟ್ಕೊಂಡು ಕೂತಂಥವ್ರಲ್ಲ, ಅವ್ರು ಯಾವಾಗ ಬೇಕಾದ್ರೆ ಆಗ್ಬೋದಾಗಿತ್ತು. ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅಂದರೆ ಯುವಕರನ್ನು ಬೆಳೆಸ್ಬೇಕು ಅನ್ನೋ ದೃಷ್ಟಿಯಿಂದ, ಹಾಗೆ ಹೇಳಬೇಕು ಅಂದರೆ ಜ್ಯೋತಿರಾದಿತ್ಯ ಸಿಂಧ್ಯಾ, ನನ್ನ ಹೆಸರು ಎಲ್ಲರದ್ದು ಇತ್ತು ಮಂತ್ರಿಗಿರಿಗೆ. ಅಂದರೆ ಒಂದಷ್ಟು ಟೀಮ್ ಯೂತ್ಸನ್ನು ಬೆಳೆಸಬೇಕು ಅಂಥೇಳಿ. ರಾಹುಲ್ ಗಾಂಧಿ ಅವರು ಯಾವತ್ತೂ ಕೂಡ ಮಂತ್ರಿ ಆಗಲೇ ಇಲ್ಲ. ಒಂದೊಂದು ಸಲ ಅನಿಸುತ್ತೆ ಅವರು ಮಂತ್ರಿ ಆಗ್ದಲೇ ಇರೋದು ನಮ್ಮ ಪಕ್ಷಕ್ಕೆ ಭಾಳ ದೊಡ್ಡ ಹೊಡೆತ ಆಯಿತು ಅಂಥೇಳಿ. ಉಪಪ್ರಧಾನಿಯಾದರೂ ಮಾಡಬೇಕು ಅನ್ನೋದು ಕಾಂಗ್ರೆಸ್ಸಿಗರ ಒತ್ತಾಸೆ ಇತ್ತು. ಯಾಕಂದರೆ ಒಂದು ಯಂಗರ್ ಲೀಡರ್ಶಿಪ್ಪನ್ನು ಟ್ರೈನಿಂಗ್ ಮಾಡಬೇಕಾದಂಥ ಜವಾಬ್ದಾರಿ ಹಿರಿಯರ ಮೇಲೆ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ದೇಶಕ್ಕೂ ಉತ್ತಮ ಕೊಡುಗೆಯನ್ನು ಡಾಕ್ಟರ್ ಮನಮೋಹನ್ ಸಿಂಗ್ ಕೊಟ್ಟಿದ್ದಾರೆ. ಮತ್ತು ತಮಗೆ ಗೊತ್ತಿದೆ ಶ್ರೀಮತಿ ಇಂದಿರಾ ಗಾಂಧಿ ಅವರನ್ನು ನಾವು ಯಾವ ಕಾರಣಕ್ಕೆ ಕಳ್ಕೊಂಡ್ವಿ ಅಂಥೇಳಿ. ಇವತ್ತು ಕೆನಡಾದಲ್ಲಿ ಭಾರತದ ವಿರುದ್ಧ ಖಲಿಸ್ತಾನಿಗಳು ಯಾವ ರೀತಿ ಖಲಿಸ್ತಾನಿ ಭಯೋತ್ಪಾದನೆಯನ್ನು ಉಂಟು ಮಾಡ್ತೀವಿ, ಇಂತಹ ಜಾಗತಿಕ ಮಟ್ಟದಲ್ಲಿ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ. ತನ್ನದೇ ಅಂಗರಕ್ಷಕರು ಅವರು ಕಾಕತಾಳೀಯವಾಗಿ ಸಿಖ್ಖರಾಗಿದ್ದರು, ಜಸ್ವಂತ್ ಸಿಂಗ್ ಮತ್ತು ಬಿಯಾನ್ ಸಿಂಗ್. ಅವರೇ ಶ್ರೀಮತಿ ಇಂದಿರಾ ಗಾಂಧಿಯವರನ್ನು ಕೊಲೆ ಮಾಡಿದರೂ ಕೂಡ, ಭೀಕರವಾಗಿ ಹತ್ಯೆ ಮಾಡಿದರೂ ಕೂಡ, ಆ ಕುಟುಂಬ ಮತ್ತೊಮ್ಮೆ ಏನು ಪಂಜಾಬಿನ ಒಂದು ದೇಶಪ್ರೇಮಿ ಮಗ ಆದಂತಹ, ಪುತ್ರರಾದಂತಹ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ, ಸಿಖ್ ಸಮಾಜದ ಒಂದು ಹಿರಿಮೆ ಗರಿಮೆಯನ್ನು ಸರ್ವಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಎರಡು ಸಾರಿ ಪ್ರಧಾನಿ ಮಾಡುವ ಮೂಲಕ ಕಾಂಗ್ರೆಸ್ ಪಕ್ಷ ಮತ್ತು ಗಾಂಧಿ ಕುಟುಂಬ ನಿಜವಾಗಿಯೂ ದೇಶಕ್ಕೆ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಅವರು ಅದೇ ರೀತಿ ಒಂದು ಉತ್ತಮವಾದ ದೇಶವನ್ನು ಕಟ್ಟಿ ಹೋಗಿದ್ದಾರೆ. ಇವತ್ತು ಮೊಸಳೆ ಕಣ್ಣೀರು ನಾನು ನೋಡ್ತಾ ಇದ್ದೆ, ಭಾಳ ಸಂತಾಪ ಗಿಂತಾಪ ಎಲ್ಲ ತುಂಬ BJP leaders ಮಾಡ್ತಾ ಇದ್ದಾರೆ. ಆದರೆ ಅವರಿಗೆ ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರ್ ಅಂತೇಳಿ ಪಿಕ್ಚರ್ ಮಾಡಿ ಶ್ರೀಮತಿ ಸೋನಿಯಾ ಗಾಂಧಿ ಅವರನ್ನು ತುಂಬ ಕೆಟ್ಟ ರೀತಿಯಲ್ಲಿ ಅದರಲ್ಲಿ ಚಿತ್ರಣ ಮಾಡಿ, ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರನ್ನ ತುಂಬ ಒಂದು ತುಂಬ ಕೆಟ್ಟ ರೀತಿಯಲ್ಲಿ ಚಿತ್ರಣ ಮಾಡಿರ್ತಕ್ಕಂಥದ್ದನ್ನು ಜನ ಏನು ಮರೆಯೋದಿಲ್ಲ. ಹಾಗಾಗಿ ಮುಂದಕ್ಕಾದರೂ ಇಂಥ ಒಂದು ವಿಕೃತ ರಾಜಕೀಯ ದ್ವೇಷವನ್ನು, ಒಂದು ತೇಜೋವಧೆ ಮಾಡುವ ರಾಜಕಾರಣವನ್ನು ಯಾವುದೇ ಪೊಲಿಟಿಕಲ್ ಪಾರ್ಟಿ ಮಾಡ್ದಲೇ ಇರೋದು ಒಳ್ಳೆಯದು. ಈಗ ರಾಹುಲ್ ಗಾಂಧಿಯ ಬೆನ್ನಿಂದ ಬಿದ್ದಿದ್ದಾರೆ, ಪ್ರಿಯಾಂಕಾ ಗಾಂಧಿಯ ಬೆನ್ನಿಂದ ಬಿದ್ದಿದ್ದಾರೆ, ನೆಹರೂರವರ ಬೆನ್ನಿಂದ ಬಿದ್ದಿದ್ದಾರೆ, ಶ್ರೀಮತಿ ಇಂದಿರಾ ಗಾಂಧಿಯವರ ಬೆನ್ನಿಂದ ಬಿದ್ದಿದ್ದಾರೆ. 10 ವರ್ಷ ಆಡಳಿತ ಮಾಡಿ ಇಷ್ಟು ಭವ್ಯ ಭಾರತವನ್ನು ಕಟ್ಟಿದಂತಹ ಕಾಂಗ್ರೆಸ್ ಪಕ್ಷವನ್ನು ಮತ್ತು ಗಾಂಧಿ ಕುಟುಂಬವನ್ನು ತೇಜೋವಧೆ ಮಾಡೋದೊಂದೇ ತಮ್ಮ ಪರಮ ಗುರಿಯನ್ನು ಮಾಡ್ಕೊಂಡಿರ್ತಕ್ಕಂಥವರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಹಾದಿಯಲ್ಲಿ ದೇಶವನ್ನು ಕಟ್ಟುವ ನಿಟ್ಟಿನಲ್ಲಿ ಕೆಲಸಗಳು ಮಾಡಿದ್ರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಎಜುಕೇಟೆಡ್ ಅಂದರೆ ಭಾಳ ಇಷ್ಟ. ಆಮೇಲೆ ಇಂಟಲೆಕ್ಚುಯಲ್ ಆಗಿದ್ದರಿಂದ ಅವರು, ಮತ್ತು ಸ್ಕಾಲರ್ಸ್ ಅಂದರೆ ಭಾಳ ಇಷ್ಟ, ರಿಸರ್ಚ್ ಮಾಡ್ತಕ್ಕಂಥವ್ರು, ಉತ್ತಮ ವಾಗ್ಮಿಗಳು ಅಂದರೆ ಬಹಳ ಇಷ್ಟ, ಯಂಗ್ಸ್ಟರ್ಸ್ ಅಂದರೆ ಬಹಳ ಇಷ್ಟ. ನನಗೆ ಫಸ್ಟ್ ನಮಗೆ ಗೊತ್ತಿರಲಿಲ್ಲ, ಸದ್ಯ ನಮ್ಮಂಥವ್ರಿಗೆಲ್ಲ MP ಆಗಿದ್ದೇ ಒಂದು ದೊಡ್ಡ ವಿಚಾರ. ಮೊದಲ ಸಂಪುಟದಲ್ಲಿ ಜ್ಯೋತಿರಾದಿತ್ಯ ಅವ್ರ ತಂದೆ ತೀರ್ಕೊಂಡಿರ್ತಾರೆ, ರಾಯಲ್ ಫ್ಯಾಮಿಲಿಯವರು, ಇಬ್ಬರು ಯುವಕರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಒಂದು ತೀರ್ಮಾನ ಮಾಡ್ತಾರೆ ಹಿರಿಯರು. ಇವತ್ತು ಬಲರಾಮ್ ಜಾಖಡ್ ಇಲ್ಲ, ನಟ್ವರ್ ಸಿಂಗ್ ಅವರು ಈ ಪಕ್ಷದಲ್ಲಿ ಇಲ್ಲ, ಏನೇನೋ ಇದೆ ಕತೆ. ಅಂಥ ಸಂದರ್ಭದಲ್ಲಿ ಜ್ಯೋತಿರಾದಿತ್ಯ ಸಿಂಧ್ಯಾ ಒಂದು ರಾಜಕುಟುಂಬದಿಂದ ಬಂದಂಥ ಯುವಕರಿದ್ದಾರೆ ಮತ್ತು ಅವ್ರ ತಂದೆ ತೀರ್ಕೊಂಡಿದ್ದಾರೆ. ಹಾಗಾಗಿ ಅವ್ರಿಗೆ ಕೊಟ್ಟರೆ ಒಂದು ಒಳ್ಳೆ ಸಂದೇಶ ಹೋಗುತ್ತೆ. ಅದೇ ಥರ ತೇಜಸ್ವಿನಿ ಗೌಡರು ಮೀಡಿಯಾ ಬ್ಯಾಕ್ಗ್ರೌಂಡ್ನಿಂದ ಬಂದಿದ್ದಾರೆ, ಮಾಜಿ ಪ್ರಧಾನಿಗಳನ್ನು ಸೋಲಿಸಿದ್ದಾರೆ, ಮತ್ತು ಒಂದು ಜರ್ನಲಿಸ್ಟ್ ಹೆಣ್ಮಗಳು, ಅವ್ರಿಗೆ ಕೊಡೋದ್ರ ಮೂಲಕ ಒಂದು, ಮತ್ತು ದಕ್ಷಿಣ ಭಾರತ, ಹೀಗಾಗಿ ಏನೇನೋ ಕಾರಣಗಳು. ನನ್ನ ಹೆಸರನ್ನು ಮತ್ತು ಜ್ಯೋತಿರಾದಿತ್ಯ ಸಿಂಧ್ಯಾ ಹೆಸರನ್ನು, ಇಬ್ಬರ ಹೆಸರೇ ಮೊದಲು ಮಿನಿಸ್ಟ್ರಿಗಿದ್ದದ್ದು ಯಂಗ್ಸ್ಟರ್ಸಲ್ಲಿ UPA 1ನಲ್ಲಿ. ಅವರು ಯಾವಾಗಲೂ ರಾಜ್ಯಸಭೆ ಲೋಕಸಭೆ ನಡುವೆ ಸೆಂಟ್ರಲ್ ಹಾಲಿಂದ ಹೋಗ್ತಿರೋರು. ನಾವು ಯಾವಾಗಲೂ ಸಿಂಗ್ ಬರ್ಬೇಕಾದ್ರೆ ಎದ್ದು ನಿಂತ್ಕೊಂಡು ನಮಸ್ಕಾರ ಮಾಡ್ತಿದ್ವಿ. ಅವರು 100 ಜನ ಇರಲಿ, ಭಾಳ ಒಂದು ಮೃದುವಾದ ಭಾಷೆ. ಆಮೇಲೆ ಹಲೋ ನಮಸ್ತೆ ಸರ್ ಅಂತ ನಾವು ಯಾವಾಗಂದ್ರೆ ತೇಜಸ್ವಿನಿಜಿ how you, ಆಮೇಲೆ how is your, ಆಮೇಲೆ ಏನಾದ್ರು ಒಳ್ಳೆ ಡಿಬೇಟ್ಗಳು ಮಾಡಿದರೆ ಮತ್ತೆ ಬಂದು ಸಿಕ್ಕಾಗ ನಮಗೆ ಬೆನ್ನು ತಟ್ತಾಯಿದ್ರು, ಪ್ರಶಂಸೆ ಮಾಡ್ತಾಯಿದ್ರು, ಉತ್ತೇಜನ ಮಾಡ್ತಾಯಿದ್ರು. ಆಮೇಲೆ ನಾವೇನಾದ್ರು ಭೇಟಿಗೆ ಸಮಯ ಕೇಳಿದ್ರೆ ಕೊಡ್ತಾಯಿದ್ರು, ಉತ್ತಮವಾಗಿ ಆಲಿಸ್ತಾ ಇದ್ರು. ಆಮೇಲೆ ಇನ್ನೊಂದು ಮರೆಯಲಾಗದ ಸನ್ನಿವೇಶ ಅಂದರೆ ನರೇಗಾ ಮನ್ರೇಗಾ ಅಂತೇನಿದೆ, ಆ ವಿಚಾರದಲ್ಲಿ ಸ್ವಲ್ಪ ಅಲ್ಲಿ ಇಲ್ಲಿ ವ್ಯತ್ಯಾಸ ಆಗ್ತಾ ಇದೆ, ಸ್ವಲ್ಪ ಕೊರತೆಗಳಾಗ್ತಿದೆ ಅನ್ನುವಂಥ ದೂರು ಬಂತು. ಆ ಸಂದರ್ಭದಲ್ಲಿ ನಾವು ರಾಹುಲ್ಜಿಗೆ ಹೇಳಿದ್ವಿ, ರಾಹುಲ್ಜಿ we will go and meet prime minister, ಅವ್ರನ್ನ ಇದ್ರ ಬಗ್ಗೆ ಗಮನ ಸೆಳೆಯೋಣ ಅಂತ. ಆ ರೂಲಿಂಗ್ ಪಾರ್ಟಿಯವ್ರು, ನಾವೆಲ್ಲ ಹೆಂಗೆ MPಗಳು ರೂಲಿಂಗ್ ಪಾರ್ಟಿಯವರು, ನಮ್ಮ ಮಕ್ಕಳಿಗೆ ಏನಿದೆ ನಮ್ಮ ಮಾತಾಡೋದು ಅನ್ನೋ ಥರ ಅವರು ಮತ್ತೆ ಟೈಮ್ ಕೊಟ್ಟರು. ನಕ್ಕೊಂಡೆ, so what all the grievances from all our young MPs ಅಂತ ಕೇಳಿದ್ರು. ಆಮೇಲೆ ನಾವು ಹೇಳಿದ್ವಿ, honourable sir, these are all the things we are hearing, ನಮ್ಮದು ಎಲ್ಲ ನಮ್ಮ ಕ್ಷೇತ್ರಗಳಿಂದೆಲ್ಲ ಈ ಥರ ಸ್ವಲ್ಪ ಇದೆಲ್ಲ ತೊಂದರೆಗಳಾಗ್ತದೆ ವ್ಯವಸ್ಥೆ ಜಾರಿನಲ್ಲಿ ಅಂತೆಲ್ಲ. ಇಮ್ಮಿಡಿಯೇಟಾಗಿ ಅದಕ್ಕೆ ಸ್ಪಂದನೆ ಕೊಟ್ಟು ಅದನ್ನು ಆ ಮಿನಿಸ್ಟ್ರಿಯ ಇವ್ರನ್ನೆಲ್ಲ ಕರೆಸಿ ಅವರು ಆ್ಯಕ್ಟ್ ಮಾಡ್ತಾಯಿದ್ರು. ಸೊ ಅಂದರೆ ಮುಕ್ತವಾದ ಒಂದು ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ. ಆಮೇಲೆ ಓದೋದಕ್ಕೆ ತುಂಬ ಎನ್ಕರೇಜ್ ಮಾಡೋರು. ಒಳ್ಳೆ ಡಿಬೇಟ್ಗಳಾದರೆ ಅದನ್ನು ಬಂದು, ಅಂದರೆ ಒಬ್ಬ ಟೀಚರ್ ಥರ, is typical teacher, professor ಅಂದರೆ ಪ್ರೊಫೆಸರೇ, ಹಂಗೆ ಒಂದು ಒಳ್ಳೆ ವ್ಯಕ್ತಿತ್ವ, ಸದಾಕಾಲ ಶಾಂತಚಿತ್ತವಾಗಿರ್ತಕ್ಕಂತಹ, ಸೈಲೆಂಟ್ ಬಟ್ ಮೌನ, ಅದರ ಕೃತಿಯಲ್ಲಿ ತಮ್ಮ ಇದನ್ನೆಲ್ಲ ಸೋರ್ತಾರೆ, ಅವರು ಗೌರವಿಸ್ತಾರೆ. ಗಾಂಧಿ ಕುಟುಂಬ, ಶ್ರೀಮತಿ ಸೋನಿಯಾ ಗಾಂಧಿಯವ್ರ ಜೊತೆ ಅವರಿಗೆ ಅತ್ಯುತ್ತಮವಾದಂತಹ ಒಳ್ಳೆಯ ಮುಕ್ತವಾದಂತಹ ಒಂದು ಸಂಬಂಧಗಳಿತ್ತು, ಚೆನ್ನಾಗಿತ್ತು. ಅವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಅವರು ಕೊಡುಗೆ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಕೂಡ ಅವರಿಗೆ ಅವಕಾಶ ಮಾಡಿಕೊಡೋದ್ರ ಮೂಲಕ ದೇಶದ ಅಭಿವೃದ್ಧಿಯಲ್ಲಿ ಒಂದು ಒಳ್ಳೆಯ ಒಂದು ಚರಿತ್ರೆಯನ್ನು ಬರೆದಿದೆ ಅಂತ ನಾವು ಹೇಳ್ಬೋದು.